ತಮಿಳುನಾಡಿನ ಮುಖ್ಯಮಂತ್ರಿ MK Stalin ವಿರುದ್ಧ ಮೋದಿ ವಾಗ್ದಾಳಿ ನಡೆಸಿದ್ದಾರೆ. ಸ್ಟಾಲಿನ್ ಮೋದಿ ನಡುವೆ ಟಾಕ್ ವಾರ್ ಶುರುವಾಗಿದೆ. ತಮಿಳುನಾಡಿನ ಸಿಎಂಗೆ ಮೋದಿ ಗುಡುಗಿದ್ದಾರೆ. ಕೇಂದ್ರ ಸರ್ಕಾರದ ತ್ರಿಭಾಷಾ ನೀತಿ ವಿರುದ್ಧ ತಮಿಳುನಾಡಿನ ಸಿಎಂ MK Stalin ಸಂಘರ್ಷ ಸಾರಿದ್ದಾರೆ. ಕೇಂದ್ರದ ರಾಷ್ಟ್ರೀಯ ಶಿಕ್ಷಣ ನೀತಿಗೂ ತೊಡೆ ತಟ್ಟಿದ್ದಾರೆ. ತಮಿಳುನಾಡಿನ ಜನರ ಮೇಲೆ ಹಿಂದಿ ಹೇರಿಕೆ ಸಹಿಸಲ್ಲ ಅಂತ ಗುಡುಗಿದ್ರೆ, ಇದೀಗ ಪ್ರಧಾನಿ ಮೋದಿ ಸ್ಟಾಲಿನ್ಗೆ ತೀಕ್ಷ್ಣವಾಗಿ ತಿರುಗೇಟು ಕೊಟ್ಟಿದ್ದಾರೆ. ನಿನ್ನೆ ಪಂಬನ್ ಸೇತುವೆ ಉದ್ಘಾಟನೆ ಮಾತನಾಡಿದಂಥ ಮೋದಿ ತಮಿಳು ಭಾಷೆಯಲ್ಲಿ ಸೈನ್ ಮಾಡುವಂತೆ ಭಾಷೆಯ ಪಾಠ ಮಾಡಿದ್ದಾರೆ.
हैरान हो जाता हूं, तमिलनाडु के कुछ नेताओं की चिट्ठियां जब मेरे पास आती हैं, कभी भी कोई नेता तमिल भाषी में सिग्नेचर नहीं करता है। अरे तमिल का गौरव हो, मैं सबसे कहूंगा कम से कम तमिल भाषा में अपनी सिग्नेचर तो करो।
ಇಷ್ಟಕ್ಕೆ ಸುಮ್ಮನಾಗದೆ ಪ್ರಧಾನಿ ಮೋದಿ ದೇಶದ ಹಲವು ರಾಜ್ಯಗಳಲ್ಲಿ ಮಾತೃಭಾಷೆಯಲ್ಲಿ ವೈದ್ಯಕೀಯ ಶಿಕ್ಷಣ ಕಲ್ಪಿಸಲಾಗುತ್ತದೆ, ತಮಿಳುನಾಡಿನಲ್ಲಿ ಮಾತೃಭಾಷೆಯಲ್ಲಿ ಕಲ್ಪಿಸಲು ಅವಕಾಶ ಕೊಡಿ ಅಂತ ಸಿಎಂ ಸ್ಟಾಲಿನ್ಗೆ ತಿವಿದಿದ್ದಾರೆ. ಅಲ್ಲದೆ ಅನುದಾನದ ಬಗ್ಗೆ ಚಕಾರ ಎತ್ತಿದ ಪ್ರಧಾನಿ, ಕೇಂದ್ರ ಸರ್ಕಾರದ ಕಳೆದ 10 ವರ್ಷಗಳಿಂದ ಸಾಕಷ್ಟು ಅನುದಾನ ಕೊಟ್ಟಿದೆ, ಆದರೂ ಕೆಲವರಿಗೆ ಎಷ್ಟೇ ಹಣ ಕೊಟ್ಟರೂ ಅಳೋದು ಬಿಡೋದಿಲ್ಲ ಎಂದು ಪರೋಕ್ಷವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ನಿನ್ನೆ ಪ್ರಧಾನಿ ಮೋದಿ ತಮಿಳುನಾಡಿನಲ್ಲಿ ಭೇಟಿಯ ವೇಳೆ ಸಿಎಂ ಸ್ಟಾಲಿನ್ ಕಾಣಿಸಿಕೊಂಡಿಲ್ಲ. ಪ್ರಧಾನಿ ಸ್ವಾಗತ ಕೋರುವ ಬದಲು ಊಟಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ತಮಿಳುನಾಡಿನ ನೆಲದಲ್ಲಿ ಪ್ರಧಾನಿ ತಮ್ಮ ವಿರುದ್ಧ ಬಳಸಿದ ಭಾಷೆ ಹೇಗೆ ಪ್ರತಿಕ್ರಿಯಿಸುತ್ತಾರೆ ಎಂಬುದನ್ನು ಕಾದು ನೋಡಬೇಕು. ಇನ್ನು ನಿನ್ನೆ ಪ್ರಧಾನಿ ಮೋದಿ ತಮಿಳುನಾಡಿನ ಭೇಟಿ ವೇಳೆ ಸಿಎಂ ಸ್ಟಾಲಿನ್ ಕಾಣಿಸಿಕೊಂಡಿಲ್ಲ. ಕೇಂದ್ರ ಸರ್ಕಾರದ ತ್ರಿಭಾಷಾ ನೀತಿ ವಿರುದ್ಧ ತಮಿಳುನಾಡಿನ ಸಿಎಂ MK Stalin ಸಂಘರ್ಷ ಸಾರಿದ್ದಾರೆ. ಕೇಂದ್ರದ ರಾಷ್ಟ್ರೀಯ ಶಿಕ್ಷಣ ನೀತಿಗೂ ತೊಡೆ ತಟ್ಟಿದ್ದಾರೆ. ತಮಿಳುನಾಡಿನ ಜನರ ಮೇಲೆ ಹಿಂದಿ ಹೇರಿಕೆ ಸಹಿಸೋಲ್ಲ ಅಂತ ಗುಡುಗಿದ್ರೆ, ಇದೀಗ ಪ್ರಧಾನಿ ಮೋದಿ ಸ್ಟಾಲಿನ್ಗೆ ತೀಕ್ಷ್ಣವಾಗಿ ತಿರುಗೇಟು ಕೊಟ್ಟಿದ್ದಾರೆ. ನಿನ್ನೆ ಪಂಬಂ ಸೇತುವೆ ಉದ್ಘಾಟಿಸಿ ಮಾತನಾಡಿದ ಮೋದಿ ಮೊದಲು ತಮಿಳು ಭಾಷೆಯಲ್ಲಿ ಸೈನ್ ಮಾಡುವಂತೆ ಭಾಷೆಯ ಪಾಠ ಮಾಡಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದ ಪ್ರಧಾನಿ ಮೋದಿ ದೇಶದ ಹಲವು ರಾಜ್ಯಗಳಲ್ಲಿ ಮಾತೃಭಾಷೆಯಲ್ಲಿ ವೈದ್ಯಕೀಯ ಶಿಕ್ಷಣ ಕಲಿಸಲಾಗುತ್ತದೆ, ತಮಿಳುನಾಡಿನಲ್ಲಿ ಮಾತೃಭಾಷೆಯಲ್ಲಿ ಕಲಿಸುವ ಅವಕಾಶ ಕೊಡಿ ಅಂತ ಸಿಎಂ ಸ್ಟಾಲಿನ್ಗೆ ತಿವಿದಿದ್ದಾರೆ. ಅಲ್ಲದೆ ಅನುದಾನದ ಬಗ್ಗೆ ಚಕಾರ ಎತ್ತಿದ ಪ್ರಧಾನಿ, ಕೇಂದ್ರ ಸರ್ಕಾರದ ಕಳೆದ 10 ವರ್ಷಗಳಿಂದ ಸಾಕಷ್ಟು ಅನುದಾನ ಕೊಟ್ಟಿದೆ, ಆದರೂ ಕೆಲವರಿಗೆ ಎಷ್ಟೇ ಅನುದಾನ ಹಣ ಕೊಟ್ಟರೂ ಅಳೋದು ಬಿಡೋದಿಲ್ಲ ಎಂದು ಪರೋಕ್ಷವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ನಿನ್ನೆ ಪ್ರಧಾನಿ ಮೋದಿ ತಮಿಳುನಾಡಿನಲ್ಲಿ ಭೇಟಿಯ ವೇಳೆ ಸಿಎಂ ಸ್ಟಾಲಿನ್ ಕಾಣಿಸಿಕೊಂಡಿಲ್ಲ. ಪ್ರಧಾನಿ ಸ್ವಾಗತ ಕೋರುವ ಬದಲು ಊಟಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.